ಎಲ್ರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತುಹು. ಇವತ್ತು ನಮ್ಮ ಮುಳಬಾಗಿಲು ನಗರದ ವಾರ್ಡ್ ಸಂಖ್ಯೆ 12ರಲ್ಲಿ ಕುರುಬರುಪೇಟೆಯಲ್ಲಿ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನಮ್ಮ ಮ್ಯಾನೇಜರ್ ಆದಂತಹ ನಾರಾಯಣ ಸ್ವಾಮಿ ಸರ್ ಅವರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಲೀಡ್ ಬ್ಯಾಂಕಿನ ಪ್ರತಿನಿಧಿಗಳಾಗಿ ನಮ್ಮ ಅಂಬಿಕಾ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ವಾರ್ಡಿನ ಜನತೆ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ನಗರಸಭೆಯ ಪಲ್ಲವಿ ಬಾಯಿ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ನಮ್ಮ ವಾರ್ಡಿನ ಮಾಜಿ ಸದಸ್ಯರಾದಂತಹ ನಮ್ಮ ತಂದೆಯಾದಂಥ ಶಮೀವುಲ್ಲಾ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ವಿ. ಮುಖ್ಯವಾಗಿ ಎಲ್ಲ ನಮ್ಮ ವಾರ್ಡಿನ ಜನತೆ ಕೂಡ ನಿಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ವಿ. ಮುಖ್ಯವಾಗಿ ಇಲ್ಲಿ ಕಾರ್ಯಕ್ರಮ ಏನಂದರೆ, ಬ್ಯಾಂಕ್ಗೆ ಅಕೌಂಟ್ ಮಾಡಬೇಕಂದ್ರೆ ಒದ್ದಾಡಬೇಕು, ಏಕ್ದಮ್ ನಿಮಗೆ ಅಕೌಂಟ್ ಮಾಡಿಕೊಡಲ್ಲ ಅವರು. ಅದಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಇವತ್ತು ನಮ್ಮ ವಾರ್ಡಿನಲ್ಲಿ ನಮ್ಮ ಮೇಡಮ್ ಅವ್ರಿಗೆ ಮನವಿ ಮಾಡಿದಾಗ, ನಿಮ್ಮ ವಾರ್ಡ್ನಲ್ಲಿ ಮಾಡಿಕೊಡ್ತೀನಿ ಸರ್ ಒಂದು ಕ್ಯಾಂಪ್ ಅಂತ ಹೇಳಿಬಿಟ್ಟು ನಮ್ಮ ಅಂಬಿಕಾ ಮೇಡಮ್ ಅವರು, ನಮ್ಮ ನಾರಾಯಣ ಸ್ವಾಮಿ ಸರ್ ಅವರು ಇವತ್ತು ನಮಗೊಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಸದುಪಯೋಗ ಮಾಡ್ಕೋಬೇಕು, ಯೂಸ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಬ್ಯಾಂಕ್ಗೆ 76 ಸಲ ತಿರುಗಿದ್ರೆ ಕೂಡ ಅಕೌಂಟ್ಗಳು ಓಪನ್ ಆಗಲ್ಲ. ಇನ್ನೊಂದೇನೆಂದ್ರೆ ಇದು ಜನಧನ್ ಅಕೌಂಟು, ಝೀರೋ ಬ್ಯಾಲೆನ್ಸ್ ಅಕೌಂಟು, ಫ್ರೀಯಾಗಿ ಮಾಡೋದು. ಆನ್ the spot ಇಲ್ಲೇ ಫಿಲ್ ಮಾಡ್ತಾರೆ ಅವರು, ನಮ್ಗೆ ಅಕೌಂಟ್ ರೆಡಿ ಮಾಡಿಕೊಡ್ತಾರೆ. ಇನ್ನೊಂದೇನೆಂದ್ರೆ ಇದರಲ್ಲಿ ನಮ್ಮದು ಎಲ್ಲ ಬ್ಯಾಂಕ್ಗಳಲ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಮುಖ್ಯವಾದ ಬ್ಯಾಂಕು ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಈ ಬ್ಯಾಂಕ್ನಲ್ಲಿ ಅಕೌಂಟ್ ಮಾಡಬೇಕಂದ್ರೆ ತುಂಬ ಕಷ್ಟ. ಅಂಥ ಸಂದರ್ಭದಲ್ಲಿ ಮನೆ ಬಾಗಿಲಿಗೆ, ಎಲ್ಲರೂ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರು ಕೂಡ ನಾನು ಹೇಳಿದ್ದೀನಿ, ಇಂಥ ಅಕೌಂಟ್ ಮಾಡ್ತಾ ಇದ್ದೀವಿ, ಮಾಡಿಸ್ಕೊಳ್ಳಿ ಅಂತ. ನೀವೆಲ್ಲ ಬಂದಿದ್ದೀರಾ, ಅದಕ್ಕೆ ನಿಮ್ಗೆಲ್ಲರೂ ಕೂಡ ನಾನು ಧನ್ಯವಾದ ತಿಳಿಸ್ತಾ, ಇದರಲ್ಲಿ ಅಕೌಂಟು ಝೀರೋ ಬ್ಯಾಲೆನ್ಸ್ ಅಕೌಂಟ್, ಇದರಿಂದ ಸರ್ಕಾರದ 2000 ಹೆಣ್ಮಕ್ಳಿಗೆ ಬರ್ತಾ ಇದೆಯಾ, ಅದು ಬರ್ಬೇಕಂದ್ರೂ ಕೂಡ ಅಕೌಂಟ್ ಇರಲೇಬೇಕಾ? ಪ್ರತಿಯೊಂದಕ್ಕೂ ಒಂದು ಡೆಡ್ ಆದ್ರೆ ಇನ್ನೊಂದು ಅಕೌಂಟ್ನಲ್ಲಿ ನಾವು ದುಡ್ಡ ಇದು ಮಾಡ್ಕೋಬೋದು, ರನ್ ಮಾಡ್ಕೋಬೋದು. ಅದಕ್ಕೆ ಅಕೌಂಟ್ ಬಹಳ ಇಂಪಾರ್ಟೆಂಟು. ಸ್ಕಾಲರ್ಶಿಪ್ಗೆ ಸರ್ಕಾರದ ಏನಾದ್ರು ಸವಲತ್ತು ತಗೋಬೇಕಂದ್ರೆ, ಯಾರಾದರೂ ದುಡ್ಡು ಹಾಕ್ಬೇಕಂದ್ರೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಅಕೌಂಟ್ ಬಹಳ ಇಂಪಾರ್ಟೆಂಟ್. ಅದರಲ್ಲಿ ರಾಷ್ಟ್ರೀಕೃತ ಬ್ಯಾಂಕು, ಅದು ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನಲ್ಲಿ ನಾವು ಅಕೌಂಟ್ ಮಾಡ್ಬೇಕಂದ್ರೆ ತುಂಬ ಕಷ್ಟಕರ ವಿಚಾರ. ಅಂಥದ್ರಲ್ಲಿ ನಮಗೆ ಇಲ್ಲೇ ವಾರ್ಡಿಗೆ ಬಂದು ನಮಗೆ ಮನೆ ಬಾಗಿಲಿಗೆ ಇವತ್ತು ನಾವು ಸೇವೆ, ನಮ್ಮ ಮನವಿ ಮೇರೆಗೆ ನಮ್ಮ ನಾರಾಯಣ ಸ್ವಾಮಿ ಸರ್ ಅವರು ಇಲ್ಲೇ ಒಂದು ಕ್ಯಾಂಪ್ ಹಾಕಿದ್ದಕ್ಕೆ ನಮ್ಮ ವಾರ್ಡಿನ ಜನತೆ ಪರವಾಗಿ ಮತ್ತೊಮ್ಮೆ ನಾರಾಯಣ ಸ್ವಾಮಿ ಸರ್ ಅವರಿಗೆ, ಅಂಬಿಕಾ ಮೇಡಮ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಮತ್ತು ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಇನ್ಶೂರೆನ್ಸು ಅಂದರೆ ಕೇವಲ 40 ರೂಪಾಯಿ ಏನು ಮೇಡಮ್, 20 ರೂಪಾಯಿ ಇನ್ಶೂರೆನ್ಸ್ ಕಟ್ಬಿಟ್ರೆ ಅದು ಯಾವ ಟೈಮ್ ಯಾವಾಗ ಏನೇ ಅಂತ ಗೊತ್ತಾಗಲ್ಲ. ನಿಮ್ಮ ಮಕ್ಕಳಿಗೆ ಅವ್ರ ಮಕ್ಕಳಿಗೆ ಅನುಕೂಲ ಆಗ್ತದೆ, ನಿಮ್ಮ ಕುಟುಂಬದ ಬೇರೆ ಸದಸ್ಯರಿಗೆ ಅನುಕೂಲ ಆಗ್ತದೆ. ಇನ್ಶೂರೆನ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೇವಲ 20 ರೂಪಾಯಿ ನಾವು ಪೇಮೆಂಟ್ ಇದು ಮಾಡಿದ್ರೆ ನಮ್ಮ ಅಕೌಂಟ್ನಿಂದ ಅದು ಆಟೋಮೆಟಿಕ್ ಕಟ್ಟಾಗತ್ತೆ. ಇದಕ್ಕೆ ಇವಾಗ ನಾವೇನು ದುಡ್ಡು ಕಟ್ಟಷ್ಟಿಲ್ಲ. ಅದೇನಾದ್ರು ನಾವು ಸ್ಕೀಮ್ ಮಾಡ್ಕೊಂಡ್ರೆ ನಮಗೆ ಸುಮಾರು ಲಕ್ಷಗಳು ಬರ್ತದೆ. ಅದರಲ್ಲಿ ನಾವೇನು ಕಟ್ಟಷ್ಟಿಲ್ಲ, ಬರೀ 20 ರೂಪಾಯಿನೇ ಕಟ್ಟೋದು. ಅರ್ಥ ಆಯ್ತಾ? ಅದಾದ್ಮೇಲೆ ಅಟಲ್ ಪಿನ್ಷನ್ ಯೋಜನೆ ಅಂತ ಅದ್ರ ಬಗ್ಗೆ ಮೇಡಮ್ ಅವ್ರು ಹೇಳ್ತಾರೆ, ಅದು ಒಳ್ಳೆ ಸ್ಕೀಮು. ಅದ್ರ ಜೊತೆಗೆ SBI state bank of ಇಂಡಿಯಾನಲ್ಲಿ already account ಇದ್ದು ಅದೇನಾದ್ರೂ ಕ್ಯಾನ್ಸಲ್ಲು ಡೆಡ್ಡೋ ಆಗಿದ್ರೆ ಅದು ಕೂಡ ರನ್ ಮಾಡೋಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂಥವ್ರು ಯಾರಾದರೂ ಇದ್ರು ಕೂಡ ದಯವಿಟ್ಟು ಕಳಿಸಿ. ನಮ್ಮ ವಾರ್ಡ್ನಲ್ಲಿ ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ, ಇನ್ನ ಹೇಳ್ತೀನಿ. ಆರಾಮಾಗಿ, ಅಂದ್ರೆ ಏನು ಗಾಬರಿ ಬೀಳ್ಬೇಡ್ರಿ, ಯಾರು ಅರ್ಜೆಂಟ್ ಏನಿಲ್ಲ. ಸಾಯಂಕಾಲ ಅವ್ರಿಗೆ ಇರ್ತಾರೆ ಅವರು. ಆರಾಮಾಗಿ ಟೋಕನ್ ತಗೊಂಡು ಕ್ಲೀನಾಗಿ ಬರ್ಸ್ಕೊಂಡು, ಏನಪ್ಪ ಕ್ಲೀನಾಗಿ ಬರ್ಸ್ಕೊಂಡು ಆರಾಮಾಗಿ ಅವ್ರು ಅದರಲ್ಲಿ ಫೋನ್ ನಂಬರ್ ನಿಮ್ದು ಕರೆಕ್ಟಾಗಿ ಬರ್ಸ್ರಿ. ಏನೋ ಡಾಕ್ಯುಮೆಂಟ್ ಬೇಕಾದ್ರೆ ಅವ್ರು ಹೇಳ್ತಾರೆ. ಅರ್ಥ ಆಯ್ತಾ? ಇದಕ್ಕೆ ಇದ್ರ ಜೊತೆಗೆ ಫ್ರೀ ಸ್ಟೂಡೆಂಟ್ ಅಕೌಂಟು, ಅಂದ್ರೆ ಮಕ್ಕಳಿಗೆ ಇವಾಗ ಅಕೌಂಟ್ ಬೇಕಂದ್ರೆ ಹೆಣ್ಮಕ್ಳು ಪಾಪ ಒದ್ದಾಡ್ತಾ ಇರ್ತಾರೆ ಬ್ಯಾಂಕ್ಗಳ ಹತ್ರ. ಬ್ಯಾಂಕ್ ಹತ್ರ ಅಕೌಂಟ್ ಹೋಗಿ ಓಪನ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂದ್ರೆ, ನಮ್ಮ ಮುಸ್ಲಿಂ ಹೆಣ್ಮಕ್ಳಿಗೆ ಅವ್ರು ಮಾತಾಡೋಕೆ ಕನ್ನಡ ಬರಲ್ಲ. ಅದೇನಾಗತ್ತಂದ್ರೆ ಅಲ್ಲಿ ಹೋಗಿ ಓಡಾಡಿ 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 ಸುಸ್ತಾಗ್ಬಿಡ್ತಾರೆ. ಅದಕ್ಕೆ ಫ್ರೀ ಸ್ಟೂಡೆಂಟ್ಗೆ ಅಕೌಂಟು, ಅವ್ರ ತಂದೆ ಅಥವಾ ತಾಯಿದ ಆಧಾರ್ ಕಾರ್ಡು, ಅವ್ರ ಮಕ್ಕಳದು 2 ಫೋಟೋ, ತಾಯಿದ 2 ಫೋಟೋ ಕೊಟ್ರೆ ಇಮಿಡಿಯೇಟ್ ಅವ್ರ ಅಕೌಂಟ್ ಮಾಡ್ತಾರೆ. ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯಾವ್ದಾದ್ರು ವಿದ್ಯಾರ್ಥಿ ವೇತನಗಳಿದ್ರೆ ಡೈರೆಕ್ಟ್ ಆಗಿ ಅಕೌಂಟ್ ಬರ್ತದೆ. ಅದಕ್ಕೆ ಈ ನೀವು ಮಾಡ್ಕೊಂಡು ಹೋಗೋದ್ ಜೊತೆಗೆ ನಿಮ್ಮ ಮನೆ ಆಜು ಬಾಜು ಅಂದ್ರೆ ಬೇರೆ ಅಕೌಂಟ್ ಬೇರೆ ಬ್ಯಾಂಕ್ನೆಲ್ಲ ಇದ್ರೆ ಬಿಟ್ಬಿಡಿ, ಈ ಬ್ಯಾಂಕ್ನೆಲ್ಲ ಯಾರ್ದು ಅಕೌಂಟ್ ಇಲ್ಲ ಅವ್ರದ್ದು ಡೆಡ್ ಅಂದ್ರೆ ಆ ಡೆಡ್ ಆಗಿದ್ರು ಕೂಡ ಅಕೌಂಟ್ ರನ್ ಮಾಡ್ಕೊಡ್ತಾರೆ. ಹೊಸ ಅಕೌಂಟ್ ಮಾಡಕ್ ಕೂಡ ಅವಕಾಶ ಇದೆ. ಮತ್ತೆ ಪ್ರತಿ ಮನೆಯಲ್ಲೂ ಕೂಡ ಮಕ್ಕಳಿದ್ದಾರೆ, ಮೈನರ್ ಮಕ್ಕಳಿಗೆ ಅಕೌಂಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಇಲ್ಲೇ ಸ್ಪಾಟ್ನಲ್ಲೇ ಅವ್ರ ಅಕೌಂಟ್ ಮಾಡ್ತಾರೆ. ಅವ್ರ ತಂದೆದು ಅಥವಾ ತಾಯಿದು ಡಾಕ್ಯುಮೆಂಟ್ ಜೊತೆ ಅವ್ರವ್ರ ಇಬ್ಬರು ಎರಡೆರಡು ಫೋಟೋ ತಗೊಬಂದ್ರೆ ಅನುಕೂಲ ಆಗ್ತದೆ. ये क्या कहते ये स्कीम अब तुम ना बल्लाक जी ने हिंदी समझ में आने अब एक बार बोला तुम सुनो। अब बच्चा को अकाउंट बनाना का तो वाखा होता है, होता नहीं होता। उसके वास्ते हम सार को रिक्वेस्ट करको, वो भी SBI bank में बनाना को तो अभी वाखा सार को रिक्वेस्ट करको, मैडम को रिक्वेस्ट करको, आज हमारे वार्ड में हमें कैंप डाली डाले बाद तुम्हें आई तुम्हारे घर के आजू बाजू वाले कौन तो बाइकान चुक गए है तो अब उनके घर में अकाउंट नहीं बनाए थे। बच्चे का अकाउंट बनाना, बच्ची का अकाउंट बनाना को तो माइनर बच्चे का बड़ा वाखा होता है। उसके वास्ते उनका आधार कार्ड है बच्चे का, बच्ची का हो तो उनका आधार कार्ड, दो दो फोटो उनके पेरेंट्स के, माँ की नहीं तो बाप के, उनके आधार कार्ड, उनके दो दो फोटो ले लगे तो फ्री अकाउंट बच्चा का बन जाता है। बाइका का किसका अकाउंट नहीं है, नहीं तो ये बैंक में अकाउंट नहीं है तो भी, ये बैंक में अकाउंट हको डेड होगा है तो भी उनको भी अकाउंट ये बनाने प्रोविजन क्या है, अकाउंट बनाना है, वो भी फ्री। क्या भी तुम्हें हमें पैसे क्या भी बने सका नहीं, बैंक में क्या भी हमें अकाउंट में पैसे रखे सका नहीं, जीरो बैलेंस अकाउंट है। क्या बोलो? जीरो बैलेंस अकाउंट, इसमें क्या भी प्रॉब्लम नहीं रहता, समझ में आ रहा है? उसके साथ इसमें आपको स्टेट गवर्नमेंट का अब 20 रुपए बंदा ले तो अभी अकाउंट बनाती नहीं, वो स्कीम के तो हमें सेलेक्ट कर ले तो 20 रुपए खाली बने तो खुदा ना खास्ता किसे भी क्या भी अल्लाह क्या फर्क करने का नको, क्या तो भी खुदा ना खास्ता वो 20 रुपए का अकाउंट को क्या तो उनकी फैमिली के मेंबर्स को क्या तो हुआ तो उनको लाखों का इंश्योरेंस आता है। ಎಷ್ಟು ಬರುತ್ತೆ ಮೇಡಮ್ ಸರ್ ಅದು? अब बाद में मैडम बोलती वो उसके जोड़ को अटल पेंशन योजना को है, उसमें भी वो क्या कि वो स्कीम है, उसके बारे में भी मैडम बोलती। वो क्या कहते तो बुढ़े हुए बाद दे उनके कहते को पेंशन के पैसे आती। फिर ये जो भी स्कीम आई अब तुम्हें आई सो जो भी आई पूरे घरांगना बोले कौन चुग्गी उनको भी जाको बोल को जल्दी से जल्दी आको देखो दिए स्टेप ना सार उन्हों दो तीन जने ही उन्हों स्टाफ जेरॉक्स कराना भी हैंच मशीन रखो उनका, जेरॉक्स को काम जाने की जरूरत नहीं, आराम से टोकन दिए सका, टोकन के हिसाब से ले ले को बैठ जाओ। उन्हें कौन सा टोकन बुलाती हैं वो दियाल को क्लीन से तुम्हारा नाम फोन नंबर है बरोबर है क्या देख ले को, दो जगह साइन डाल को, आधार कार्ड तुम्हें दीनी उसके ऊपर आधार कार्ड के ऊपर साइन डाल को क्लीन से ओके है क्या देख लो को तुम्हें जाना। अर्जेंट अर्जेंट कर लो को जाए गए तो क्या भी फायदा ना है, समझ में आ रहा है? तुम्हारे वास्ते करा रही सो इन काम भी जाते हैं शाम तक यहाँ रहती, कौन भी अर्जेंट कर लियो को जेरॉक्स कर लियो आराम से आके बैठ जाओ। जेरॉक्स होगा बाद मैडम टोकन दिए रहती ना, वो टोकन नंबर को बुलाए बाद वहां एंट्री करो, नंबर बरोबर है क्या, नाम बरोबर है क्या, साइन बरोबर डाली क्या देख लियो, देख ले को बात तुम्हें गई तो फायदा रहता है। तुम्हें अर्जेंट कर ले को साइन करें सका, नंबर लिखे सका, फोन नंबर लिखे सका, नाम के एक फर्क लिखा चले गए तो तुमना नुकसान। उसके वास्ते टोकन का सिस्टम करी, टोकन के हिसाब से तुम्हें आको टोकन ले ले को आराम से टोकन बैठ जाओ, बैठ के बाद उन्हें बुलाए बाद लिखा ले को तुम्हें चले गए तो फायदा हो जाता है। ये अब ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾರಾಯಣ ಸ್ವಾಮಿ ಸರ್ ಮತ್ತೆ ಮಾತಾಡ್ತಾರೆ. ಮೇಡಮ್ ಫಸ್ಟ್ ನೀವು ಮಾತಾಡ್ಬಿಡಿ. ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಲೀಡ್ ಬ್ಯಾಂಕಿನ ಪ್ರತಿನಿಧಿಯಾದಂಥ ಅಂಬಿಕಾ ಮೇಡಮ್ ಅವರು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊಂತ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಬಂದಿದ್ದೀನಿ. ಇಲ್ಲಿ ಎಲ್ಲರಿಗೂ ಸೇರಿ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಜಬೀವುಲ್ಲಾ ಸರ್ ಸಪೋರ್ಟಿಂದ ತುಂಬ ಅನುಕೂಲ ಆಗ್ತಾಯಿದೆ ಬ್ಯಾಂಕಿಗೆ ಮತ್ತು ನಿಮಗೂ ಎಲ್ಲರಿಗೂ. ಈ ಸಪೋರ್ಟ್ ಕೊಟ್ಟಿರೋ ಜಬೀವುಲ್ಲಾ ಸಾರ್ಗೆ ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.
ಇಲ್ಲಿ ಜಬ್ಬಿ ಅಣ್ಣ ಅವ್ರ ಪಾಪ ನಿನ್ನೆ ಎಲ್ಲ ಕುರುಬರಪೇಟೆಯಲ್ಲೆಲ್ಲ ಮಾಡಿಸಿದ್ರು, ಇವತ್ತು ಇಲ್ಲಿ ಮಾಡಿಸ್ತಾ ಇದ್ದಾರೆ ದೋಬಿಪಾಳ್ಯದಲ್ಲಿ. ನಾವು ಇದ್ರ ಬಗ್ಗೆ ನಮ್ಮ ಕಮಿಷನರ್ ಸರ್ಗೂ ಹೇಳಿದ್ವಿ, ಸುಮಾರು ಕೌನ್ಸಿಲರ್ಸ್ಗೂ ಹೇಳಿ ಮಾಡ್ಬೇಕು ಸರ್, ಇದು ಎಲ್ರಿಗೂ ಜನಗಳಿಗೆ ತಲುಪಬೇಕು ಈ ಸ್ಕೀಮ್ ಬಗ್ಗೆ ಅಂತ. ತುಂಬ ಮುತುವರ್ಜಿ ಆಗಿ ಇಂಟ್ರೆಸ್ಟ್ ಆಗಿ ತಗೊಂಡಿರೋದು ಜಬ್ಬಿ ಅಣ್ಣ ಅವ್ರಿಗೆ. ಯಾಕಂದ್ರೆ ಜನಗಳಿಗೆ ಈ ಸ್ಕೀಮ್ ಇದೆ, ಈ ರೀತಿ ಅವ್ರಿಗೆ ಯೂಸ್ ಆಗಬೇಕು ಅನ್ನೋ ಉದ್ದೇಶದಿಂದ ನೆನೆಯಿಂದ ಎಲ್ಲೂ ಏನು ಬೇರೆ ಕಾರ್ಯಕ್ರಮ ಇಟ್ಕೊಂಡ್ರೆ ಇದೇ ಕಾರ್ಯಕ್ರಮದವ್ರು ಇದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಮತ್ತೆ ನಮ್ಮ ಸ್ಟೇಟ್ ಬ್ಯಾಂಕ್ ಕಡೆಯಿಂದ, ನಮ್ಮ ಲೀಡ್ ಬ್ಯಾಂಕ್ ಕಡೆಯಿಂದ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇದೇ ರೀತಿ ತಗೊಂಡ್ರೆ ಎಲ್ಲ ಮಾಡಿದ್ರೆ ಇದು ಇವತ್ತೇ ಅಲ್ಲ, ಇನ್ನ ನಾವು ವರ್ಷ ಪೂರ್ತಿ ಇರುತ್ತೆ. ಈ ರೀತಿ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದಾರಲ್ಲ, ಅದಕ್ಕಾಗಿ ಅವ್ರಿಗೆ ಇದು ಮಾಡ್ತಾರೆ. ಇದರಲ್ಲಿ ಅವ್ರಿಗೆ ಏನು ಸ್ವಾರ್ಥ ಅನ್ನೋದು, ಅವ್ರಿಗೆ ಏನು ಲಾಭ ಅನ್ನೋದೇನು ಇಲ್ಲ. ಆದ್ರೆ ಮಾಡ್ತಾ ಇದಾರೆ, ಎಲ್ರಿಗೂ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು. ಈಗ ನಾನು ನಿಮ್ಗೆ ಆಲ್ರೆಡಿ ಬ್ಯಾನರ್ ಹಾಕ್ಬಿಟ್ಟಿದ್ದೀನಿ, ಉಳಿತಾಯ ಖಾತೆ, ಆಮೇಲೆ RuPay debit card, pin number ಅಂತ. ಜೀರೋ ಬ್ಯಾಲೆನ್ಸ್ ಅಕೌಂಟು ಎಲ್ರಿಗೂ ಓಪನ್ ಮಾಡ್ತೀವಿ. ಯಾವುದೇ ರೀತಿಯ ಮಿನಿಮಮ್ ಬ್ಯಾಲೆನ್ಸ್ ನೀವು ಇಡೋಷ್ಟಿಲ್ಲ. ಓಪನ್ ಮಾಡಿದ್ಮೇಲೆ ನಿಮಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತೇಳಿ 4 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ನಿಮಗೆ ಕವರ್ ಆಗುತ್ತೆ. ಅದಕ್ಕೆ 456 ರೂಪಾಯಿ. ಇದಕ್ಕೆ ಯಾವುದೇ ರೀತಿಯ ಫೋರ್ಸ್ ಇಲ್ಲ. ನೀವು LIC ಪಾಲಿಸಿಯಲ್ಲಿ ತಗೋಬೇಕಂದ್ರೆ 7ರಿಂದ 8 ಸಾವಿರ ಆಗುತ್ತೆ. ವರ್ಷಕ್ಕೊಂದ್ಸತಿ ನೀವು 456 ರೂಪಾಯಿ ಕಟ್ಟಿದ್ರೆ ನಿಮ್ಮ ನಾಮಿನಿಗೆ 4 ಲಕ್ಷ ರೂಪಾಯಿ ಸಿಗುತ್ತೆ. ಒಂದು ದಿನಕ್ಕೆ 2 ರೂಪಾಯಿ. ಇಲ್ಲಿ ಖಾತೆ ಓಪನ್ ಮಾಡಿಬಿಟ್ಟು ಅದೊಂದು ಬೆನಿಫಿಟ್ಟು. ಮತ್ತು ರೂಪೇ ಡೆಬಿಟ್ ಕಾರ್ಡ್, ಇದಕ್ಕೆ ಮುಂಚೆ ವೀಸಾ ಮಾಸ್ಟರ್ ಅಂತ ಕೊಡ್ತಾರೆ, ಈಗ ರೂಪೇ ಅಂತ ಕೊಡ್ತಾರೆ. ಅದನ್ನು ಸುಮ್ಮನೆ ನೀವು ಹಾಕಿ ತೆಗೆದ್ರೆ ಅದರಲ್ಲಿ ನಿಮಗೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ಒಂದು 15 ಸತಿ ಆದರೂ ಹಾಕಿ ತೆಗೆದ್ರೆ ನಿಮ್ಗೆ ಯಾವುದೇ ರೀತಿ ನೀವು ದುಡ್ಡು ಕಟ್ಟೋಷ್ಟಿಲ್ಲ, ಫ್ರೀ ಆಗಿ ನಿಮ್ಗೆ 2 ಲಕ್ಷ ಸಿಗುತ್ತೆ. ಇದೊಂದು 4 ಲಕ್ಷ, ಅದೊಂದು 2 ಲಕ್ಷ, 6 ಲಕ್ಷ ಸಿಗುತ್ತೆ. ಅದೇ ರೀತಿ ಪ್ರಧಾನಮಂತ್ರಿ ಅಟಲ್ ಪೆನ್ಷನ್ ಯೋಜನಾ ಅಂತಿದೆ, ಎಲ್ಲ ಬ್ಯಾಂಕಲ್ಲೂ ಇದೆ. ಸ್ಟೇಟ್ ಬ್ಯಾಂಕ್ ಅಲ್ಲಿ, ಕೆನರಾ ಬ್ಯಾಂಕಲ್ಲಿ, ಗ್ರಾಮೀಣ ಬ್ಯಾಂಕಲ್ಲಿ, ಎಲ್ಲ ಬ್ಯಾಂಕಲ್ಲಿದೆ. ನೀವು ನಾನೊಂದು ಹೇಳ್ತೀನಿ, ನೀವು ಯಾವುದೇ ಒಂದು ಇದು ಮಾಡಿದ್ರೆ ಸೆಂಟ್ರಲ್ ಬ್ಯಾಂಕು, ಗೌರ್ಮೆಂಟ್ ಬ್ಯಾಂಕಲ್ಲಿ ಮಾಡಿದ್ರೆ ನಿಮಗೆಲ್ಲ ಗೌರ್ಮೆಂಟಿಂದ ಏನೇನು ಬರುತ್ತೋ ಅದೆಲ್ಲ ನಿಮ್ಗೆ ಸಿಗುತ್ತೆ. ನಿಮಗೆ ಸೋಷಿಯಲ್ ವರ್ಕ್ ಮಾಡೋ ಜಬ್ಬಿ ಅಣ್ಣ ಅವರಿದ್ದಾರೆ, ಅವ್ರಿಗೂ ನಿಮಗೆ ಏನೇನು ಸ್ಕೀಮ್ಸ್ ಇದೆ ಅಂತ ಅವ್ರು ಇನ್ಮೇಲೆ ಇವಾಗ ನಂಗೆ ಗೊತ್ತಿರಲಿಲ್ಲ, ಸುಮಾರು ಸತಿ ನಾನು ಮಾತಾಡಿದ್ದೆ, ಬಟ್ ಹೇಳಿದ ತಕ್ಷಣ ಮುತುವರ್ಜಿ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ. ಇದು 18ರಿಂದ 40 ವರ್ಷ ಒಳಗಡೆ ಇರೋರಿಗೆ 1,000ದಿಂದ 5,000ವರೆಗೂ ಪೆನ್ಷನ್ ಸಿಗುತ್ತೆ. ಇದರಲ್ಲಿ ನೋಂದಣಿ ಮಾಡಿಕೊಳ್ಳಿ. ಏನು ತಿಂಗಳಿಗೆ 42 ರೂಪಾಯಿ ಕಟ್ಟಿದ್ರೆ ನಿಮಗೆ ನಿಮ್ಮ ಕಟ್ಟಿರೋ ಅಮೌಂಟು 20,000 ರೂಪಾಯಿ ಆಗುತ್ತೆ. ನಿಮ್ಗೆ 1,70,000ದಿಂದ 8,80,000 ರೂಪಾಯಿವರೆಗೂ ದುಡ್ಡು ಕೊಟ್ಟು ತಿಂಗಳಿಗೆ 1,000ದಿಂದ 5,000 ರೂಪಾಯಿ ಪೆನ್ಷನ್ ಸಿಗುತ್ತೆ. ಆಮೇಲೆ ನಾನು ನಿನ್ನೆ ಹೇಳಿಲ್ಲ, ನಾವು ಬ್ಯಾಂಕ್ ಕಡೆಯಿಂದ ಫೋನ್ ಮಾಡ್ತಾ ಇದ್ದೀವಿ ನಿಮಗೆ, ನಿಮ್ದು OTP ಹೇಳಿ, ನಿಮ್ಮದು ಪಿನ್ ನಂಬರ್ ಹೇಳಿ ಅಂತಾರೆ. ಯಾವುದೇ ಕಾರಣಕ್ಕೂ ನಾವು ಆಗಲಿ ನಮ್ಮ ಮ್ಯಾನೇಜರ್ ಆಗಿ ನಿಮಗೆ ಕಾಲ್ ಮಾಡೋದಿಲ್ಲ, ಅದೆಲ್ಲ ಫೇಕ್ ಕಾಲು. ಅದಕ್ಕಾಗಿ ನೀವು ಆ ಕಾಲ್ಗೆ ಯಾವುದೇ ರೀತಿಯ ನೀವು ರೆಸ್ಪಾನ್ಸ್ ಮಾಡಬೇಡಿ. ಆ ರೀತಿ ಏನಾದರೂ ಮಾಡಿದ್ರೆ ಬ್ಯಾಂಕ್ ಹತ್ರ ಬನ್ನಿ, ಆಯಿತಾ? ಯಾವುದು ರೆಸ್ಪಾನ್ಸ್ ಮಾಡಬೇಡಿ. ಈ ಸ್ಕೀಮಲ್ಲಿ ಎಲ್ಲರೂ ನೋಂದಣಿ ಮಾಡಿಕೊಂಡು, ನಿನ್ನೆ ಕೂಡ 300 ಅಕೌಂಟ್ ಓಪನ್ ಆಗಿದೆ, ಆಲ್ಮೋಸ್ಟ್ 295 ಅಕೌಂಟು. ಇಲ್ಲಿ ಕೂಡ ಸುಮಾರು ಜನ ಮಾಡ್ಕೊಳ್ಳಿ. ನೀವೇ ಹೋದರೆ ಬ್ಯಾಂಕ್ ಹತ್ರ ನಿಮಗೆ ಇದಾಗೋದಿಲ್ಲ, ಅದಕ್ಕಾಗಿ ನಾವೇ ನಿಮ್ಮ ಹತ್ರ ಬಂದಿದ್ದೀವಿ. ಅಕೌಂಟ್ ಓಪನ್ ಮಾಡಿಕೊಂಡು ಡಾರ್ಮೆಂಟ್ ಮಾಡ್ಕೋಬೇಡಿ. ನಿಮ್ಮ ಹತ್ರ ಆಲ್ರೆಡಿ SBI account ಇದ್ರೆ, ಡಾರ್ಮೆಂಟ್ ಆಗಿದ್ರೆ ಈಗ ಆಧಾರ್ ಕಾರ್ಡು, ಪಾನ್ ಕಾರ್ಡು ಕೊಟ್ಟರೆ ಮತ್ತೆ ಇನ್ಆಕ್ಟಿವ್ ಮಾಡಿಕೊಡ್ತಾರೆ. ಆಮೇಲೆ ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಅಮೌಂಟ್ ಅನ್ಕ್ಲೈಮ್ಡ್ ಅಂದರೆ ಕ್ಲೈಮ್ ಮಾಡ್ಕೊಂಡ್ಲೆ ಇವಾಗ ಅವರು ವಾರಸುದಾರ ಇರ್ತಾರಲ್ಲ, ನಾನು ಅಕೌಂಟ್ ಓಪನ್ ಮಾಡಿಸಿರ್ತೀನಿ, ನನ್ನ ಅಕೌಂಟಲ್ಲಿ ಒಂದು 10-20 ಸಾವಿರ ಇಟ್ಟಿರ್ತೀನಿ, ಅದು ಬಿಟ್ಬಿಟ್ಟಿರ್ತೀನಿ. ಅನ್ಕ್ಲೈಮ್ಡ್ ಅಲ್ಲಿ ಬ್ಯಾನರ್ ಹಾಕಿದ್ದೀನಿ ನೋಡಿ. ಬ್ಯಾಂಕಿಗೆ ಬರದೇ ಬಿಟ್ಬಿಟ್ಟಿರೋದು ಎಷ್ಟು, ಒಂದು 70,000 ಕೋಟಿ ಅಷ್ಟು ದುಡ್ಡಿದೆ. ನೀವು ಬ್ಯಾಂಕಿಗೆ ಬಂದರೆ 10 ವರ್ಷ ಮೇಲ್ಪಟ್ಟು ಅಕೌಂಟ್ ಓಪನ್ ಮಾಡಿರ್ತೀರಾ, ಬ್ಯಾಂಕ್ ಹತ್ರ ಬಂದು ನಿಮ್ಮ ನಾಮಿನಿದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಕೊಟ್ಟರೆ ಅಕೌಂಟಲ್ಲಿರೋ ದುಡ್ಡು ನಿಮಗೆ ವಾಪಸ್ ಕೊಡ್ತೀವಿ ನಾವು. ಅದು ಒಂದು ಕ್ಯಾಂಪಿಂಗ್ ಮಾಡ್ತಾ ಇದ್ದೀವಿ. ಅದು ಆ ಕ್ಯಾಂಪಿಂಗು ಇವಾಗ ಇಲ್ಲಿ ಕೂಡ ಇಟ್ಕೊಂಡಿದ್ದೀವಿ. ಯಾರಾದರೂ ಆ ಥರ ನಿಮ್ಮ ಅಕೌಂಟಲ್ಲಿ ದುಡ್ಡು ಡಾರ್ಮೆಂಟ್ ಆಗಿದ್ದರೆ ಬ್ಯಾಂಕ್ಗೆ ನಿಮ್ಗೆ ಇತ್ತೀಚೆಗೆ ಒಂದು ಫೋಟೋ, ಆಧಾರ್ ಕಾರ್ಡ್ ಕೊಟ್ಟರೆ ನಿಮ್ಮ ಅಕೌಂಟ್ ನಿಮ್ಮ ಮತ್ತೆ ಇನ್ಆಕ್ಟಿವ್ ಆಗಿರೋ ಅಕೌಂಟ್ನ ಆಕ್ಟಿವ್ ಮಾಡಿಬಿಟ್ಟು ನಿಮಗೆ ಮತ್ತೆ ಪಾಸ್ಬುಕ್ಕು.
ವೋಟರ್ ID ಎಲ್ಲ ತಗೊಂಡೋಗಿ ಕೊಟ್ಟರೆ ನಿಮಗೆ ATM ಎಲ್ಲ ಕೊಡ್ತಾರೆ. ಅದನ್ನು ಯೂಸ್ ಮಾಡಿ ಈ ಒಂದು ಸುವರ್ಣ ಅವಕಾಶ ಸದುಪಯೋಗ ಪಡಿಸ್ಕೊಳ್ಳಬೇಕಂತ ನಾನು ದೋಬಿಘಾಟಲ್ಲಿರೋ ಜನಗಳಿಗೆ, ಅದೇ ರೀತಿ ಜಬ್ಬಿ ಅಣ್ಣ ಅವರಿಗೆ, ದೋಬಿಪಾಳ್ಯದ ಜನಗಳಿಗೆ ಎಲ್ಲರಿಗೂ ಹೇಳ್ತಾ, ಸವಿತಾ ನಗರ ಎಲ್ಲ ಎಲ್ಲ ಜನಸಾಮಾನ್ಯರಿಗೆ ಮತ್ತೆ ಜಬ್ಬಿ ಅಣ್ಣ ಅವ್ರಿಗೆ ಈ ಅವಕಾಶ ಕೊಟ್ಟು, ಯಾಕಂದ್ರೆ ಹಳ್ಳಿಯಲ್ಲಾದ್ರೆ ಮಾಡ್ತಾರೆ, ಟೌನಲ್ಲಿ ಇವರೊಬ್ಬನೇ ನಾನು ನೋಡ್ತಾ ಇರೋದು. ಇಷ್ಟು ಒಂದು ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇರೋದು ಇವರೊಬ್ಬರೇ. ನಾನು ಸುಮಾರು ಜನಕ್ಕೆ ಕೇಳಿದೆ, ಬಟ್ ಯಾರೂ ಮಾಡಿಲ್ಲ. ಇಷ್ಟೊಂದು ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ. ಯಾಕಂದ್ರೆ ಜನಗಳಿಗೆ ಸ್ಕೀಮ್ ತಲುಪಿ ಅಂತ ಎಲ್ಲರೂ ಮಾಡ್ಕೊಳ್ಳಿ, ಇನ್ಶೂರೆನ್ಸ್ ಮಾಡ್ಕೊಳ್ಳಿ, ಮತ್ತೆ ಓಲ್ಡ್ ಏಜ್ ಪೆನ್ಷನ್ ಬಿಟ್ಟು ಇನ್ಯಾವುದು ಪೆನ್ಷನ್ ಬರಲ್ಲ, ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ನಾನು ಇಲ್ಲಿ ಮುಳಬಾಗಿಲು ತಾಲೂಕು ಎಲ್ಲ ಬ್ಯಾಂಕು, ನಾನು FLC ಅಧಿಕಾರಿ ನಾನು. ನಿಮಗೆ ಬ್ಯಾಂಕಲ್ಲಿ ಏನೇ ಸಮಸ್ಯೆ ಆದರೆ ಜಬ್ಬಿ ಅಣ್ಣಗೆ ಹೇಳ್ತೀನಿ, ನಾನೇ ಎಲ್ಲ ಬ್ಯಾಂಕು ನೋಡ್ತಾ ಇರ್ತೀವಿ. ನಾವು ರೆಸ್ಪೆಕ್ಟಿವ್ ಬ್ಯಾಂಕ್ ಹೇಳ್ತೀವಿ, ನಮ್ಮ LDMಗೆ ಹೇಳ್ತೀವಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಏನೋ ಬಂದರು ಪಬ್ಲಿಸಿಟೀಸ್ಗೋಸ್ಕರ ಇಲ್ಲ ಮಾಡಿದ್ರು ಅಂತ ಏನಿಲ್ಲ. ನಿನ್ನೆ ಮಾಡಿದ್ರು, ನಿನ್ನೆ ಬಂದ್ಬಿಟ್ಟು 295 ಅಕೌಂಟು ಮಾಡಿದ್ದೀವಿ. ಅದು ಬಂದ್ಬಿಟ್ಟು ನೆಕ್ಸ್ಟ್ ಪಾಸ್ಬುಕ್ ಕೊಡೋ ಒಂದು ಕಾರ್ಯಕ್ರಮ ಜಬ್ಬಿಯನ್ನ ಇಟ್ಕೊಂಡಿದ್ದಾರೆ. 350 ಮಾಡಿದ್ದಾರೆ. ಈಗ ನೆಕ್ಸ್ಟ್ ನಾವು ಪಾಸ್ಬುಕ್ ಕೊಟ್ಬಿಟ್ಟು ಅಲ್ಲೇ ಒಂದು ಇದು ಮಾಡ್ತೀವಿ. 350 ಇವತ್ತು ದೋಬಿಘಾಟು ಸವಿತಾ ನಗರದಲ್ಲಿ ಇವತ್ತು ಇಟ್ಕೊಂಡಿದ್ದೀವಿ. ಇವತ್ತಿನ ಎಷ್ಟು ಅಕೌಂಟ್ ಆಗುತ್ತೋ ಗೊತ್ತಿಲ್ಲ. ಈ ರೀತಿ ಎಲ್ಲ ವಾರ್ಡಿನಲ್ಲಿರೋ ಕೌನ್ಸಿಲರ್ಸ್ ಇಂಟ್ರೆಸ್ಟ್ ತಗೊಂಡು ಮಾಡಿದ್ರೆ ಜನಗಳಿಗೆ ಈ ಸ್ಕೀಮ್ ಬಗ್ಗೆ ಗೊತ್ತಿರೋದಿಲ್ಲ. ಈ ಥರ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಈ ಥರ ಇದೆಯಾ, ಒಬ್ಬರಿಂದ ಒಬ್ರಿಗೆ ಇದಾಗುತ್ತೆ. ಬಟ್ ಇವ್ರು ತಗೊಂಡಂಗೆ ಎಲ್ಲರೂ ಇಂಟ್ರೆಸ್ಟ್ ತಗೊಂಡ್ರೆ ನಮ್ಮ ಟೌನಲ್ಲಿ ಕೂಡ 100% ಇದು ಆ್ಯಕ್ಚುಲಿ ಇದು ಥ್ರೂಔಟ್ ಇಂಡಿಯಾ ನಡೀತಾ ಇದೆ. ನಮ್ಮ ಇಂಡಿಯಾದಲ್ಲಿ ಟೋಟಲ್ 75,000 ಗ್ರಾಮ ಪಂಚಾಯತಿ ವಾರ್ಡ್ಗಳಿದೆ, ಅಲ್ಲೆಲ್ಲ ಕಡೆ ನಡೀತಾ ಇದೆ. ಏನು ಸುಮಾರು ಒಂದು ವರ್ಷದಿಂದ ಈಗ ಟೌನಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ನಮ್ಮ LDM ಮುಖಾಂತರ ಎಲ್ಲ ನಾವು ಟೌನಲ್ಲೂ ಮಾಡ್ತಾ ಇದ್ದೀವಿ. ಮಾಡಿಕೊಂಡ್ರೆ ಎಲ್ರಿಗೂ ಯೂಸ್ ಆಗುತ್ತೆ. ಇದೇ ರೀತಿ ಫಂಕ್ಷನ್ಸ್ ಅಭಿಯಾನ ಮಾಡ್ತಾನೆ ಇರ್ತಾರೆ. ನಮ್ಗೆ ಯಾವತ್ತಾದ್ರೂ ಹೇಳಿ, ನಿಮಗೆ ಬೇಕಿದ್ರೆ SBI, Canara bank, ಇನ್ ಯಾವುದೇ ಬ್ಯಾಂಕ್ ನಿಮ್ಗೆ ಅಕೌಂಟ್ ಬೇಕಿದ್ರೆ ಇಲ್ಲೇ ಕ್ಯಾಂಪ್ ಹಾಕಿ ಮಾಡ್ತೀವಿ. ಇಲ್ಲಿ ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿರೋಂಥ ಜಬ್ಬಿ ಅಣ್ಣಗೆ, ಇಲ್ಲಿ ಬಂದಿರುವಂಥ ಎಲ್ಲ ಸೀನಿಯರ್ ಸಿಟಿಸನ್ ಮಹಿಳೆಯರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲಿ
ఫోన్ నంబర్ తెలుసా? ఫోన్ నంబర్ పైన రాయండి. 2 నిమిషాలు.
ఆధార్ నంబర్ ఇస్తే మీరు రాయిస్తారు కదా, తర్వాత కావాలంటే ఫొటోస్ నేను అది ఫారం వాళ్ళు తీసి ఇస్తాను. వాళ్ళు మటుకు సైన్ చేయిస్తే వాళ్ళ కాలేజీలో వస్తారు కదా, తర్వాత సైన్ చేసి వాళ్ళు చేస్తారు, వాళ్ళు తీసుకోవాలి.
यहाँ हो ये बोला ना दाउन जब वो आया बा ये जो फोन दियो।
ಅಂದ್ರೆ ఫ్రీ అకౌంట్ ಅಂದ್ರೆ చిక్క మగునింద ಹಿಡಿದು ಅವರು ಮುದುಕರಾಗ್ಲಿ ಎಲ್ರಿಗೂ ಬೇಕಾಗಿರೋದು. ಇವಾಗ ಅವ್ರು ಕೂಲಿ ಕೆಲಸ ಮಾಡಲಿ, ಸಾಫ್ಟ್ವೇರ್ ಇಂಜಿನಿಯರ್ ಇರಲಿ, ಅವ್ರು ಶ್ರೀಮಂತರಿರ್ಲಿ, ಬಡವರು ಇರಲಿ, ಪ್ರತಿಯೊಬ್ಬರಿಗೂ ಅಕೌಂಟ್ ಬೇಕು. ಯಾಕಂತ ಹೇಳಿದ್ರೆ ಇವಾಗ 2000 ಹಾಕ್ತಾ ಇದ್ದಾರೆ, ನಿಮ್ ಮನೆಗೆ ಬೈ ಕ್ಯಾಶ್ ತಗೊಬಂದು ಕೊಡ್ತಾ ಇದ್ದಾರಾ? ಬೈ ಅಕೌಂಟ್ನಲ್ಲೇ ಆಗ್ತಾ ಇರೋದಲ್ಲ. ಅದಕ್ಕೆ ಸ್ವಲ್ಪ ತಿರಪ್ಪ, ಅದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ. ಇನ್ನೊಂದೇನಂದ್ರೆ ಬೇರೆ ಅಕೌಂಟ್ನಲ್ಲಿ, ಉಮೇಶ ಸ್ವಲ್ಪ ಸ್ಟಾಪ್ ಮಾಡ್ಬಿಡು, ಮುಂಚೆ కూಕೊಂಡ್ಕ. ಅಕೌಂಟ್ಸ್ನಲ್ಲಿ 500 ರೂಪಾಯಿ 1000 ರೂಪಾಯಿ ಮಿನಿಮಮ್ బ్యాలెన్స్ మెయింటైన్ ಮಾಡಬೇಕು. ఇద్ರಲ್ಲಿ ಏನಂದ್ರೆ ఒకే ఒక రూపాయి కూడా బ్యాలెన్స్ పెట్టే పని లేదుకా, ఎంకా భాగ్యక్క ఒకే ఒక రూపాయి కూడా పెట్టే పనిలే. జీరో బ్యాలెన్స్ అకౌంట్లోనే ఇది రన్ అవుతుంది. అర్థమైందే? దానికి వీళ్ళు మీకు ఏమన్నా డౌట్ ఉంటే ఇది ఆధార్ కార్డ్ తీసుకుంటారు కదా, ఫోటో తీసుకుంటా ఉన్నారు. ఏమిటంటే అకౌంట్ ఓపెన్ చేసేకి. అకౌంట్ యాడ్ ఓపెన్ చేయదంటే స్టేట్ బ్యాంక్ ఆఫ్ ఇండియాలో ఎడా ఎస్బీఐ అకౌంట్లో బ్యాంక్లో చేస్తారు. మళ్ళంకా వాళ్ళు పాస్బుక్ బై పోస్ట్లో లేకపోతే ఈడే ఎత్తుకొచ్చి ఇస్తారు. ఏమకా ఎవరెవరు లేదో చిన్న బిడ్డలది ఇప్పుడు స్కాలర్షిప్కి అడుగుతారు. స్కూల్ వాళ్ళు స్కాలర్షిప్ పోతారు కదా, ఈ స్కూల్ పోతే స్కాలర్షిప్ అడుగుతారు. పెద్దోళ్ళకి ఏమిట్టుకో ఏడన్నా పని చేస్తే వాళ్ళకి అడుగుతారు. ఇప్పుడు ఆడోళ్ళకి 2000కి కంపల్సరీ అది కానే కావాలా బ్యాంక్ అకౌంట్. ಯಾವುದೇ స్కీమ్ కానీ గవర్నమెంట్ ಯಾವುದೇ స్కీమ్ తీసుకోవాలంటే కూడా అకౌంట్ ఉన్నే ఉండాల. ముసలోళ్ళకి పింఛన్ కావాలా. ప్రతి ఒక్కరికి పొద్దు అకౌంట్ చాలా ఇంపార్టెంట్. దానికి మీరందరూ ఎవరెవరు చేసుకోపోతా ఉంటారో, మీ ఇంట్లో ఎవరన్నా వేరే వాళ్ళు ఉండిపోయింటారు, బిడ్లు పాడు ఉండిపోయింటారు, వాళ్ళు కూడా వాళ్ళ ఆధార్ కార్డు 2 ఫోటోలు పంపియండి. దాని జొత్తుకి ఆధార్ కార్డు జొత్తులో పాన్ కార్డు ఉంటే ఇప్పుడే పంపించేస్తే మళ్ళీ లింక్ చేసే పని ఉండేది, ఇప్పుడే పంపించేస్తే లింక్ చేసే పని ఉండేది. దానికి మీరంతా మీ ఇంట్లో ఎవరు బిడ్లు ఉండారో వేరే బ్యాంక్లో ఉంటే ఇడిచేయండి. ఈ ఎస్బీఐలో ఎవరి ఎవరు లేదో మీ ఇంట్లో ఇప్పుడు కెనరా బ్యాంక్లో మీరు చేసుకుంటే కూడా ఈడు చేసుకోవచ్చు. ఆడ మామూలు అకౌంట్ ఉంటుంది. ఇది జన్ధన్ అకౌంట్, గవర్నమెంట్ సెంట్రల్ గవర్నమెంట్ ఇంకా జన్ధన్ అకౌంట్ చేపిస్తూ ఉండేది, మీకోసమే చేపిస్తూ ఉండేది. ఇప్పుడు దానికోసము మీరు ఆడ పోయి పారాడేది వాళ్ళు 15 దినాలు ఫారం ఇచ్చేకి 15 దినాలు మాకు తిరిపిస్తాడు. ఆయన మేనేజర్ లేదు, వీడు ఫీల్డ్ ఆఫీసర్ లేదు, ಅವ್ರಿಲ್ಲ ಅವ್ರು ఇవ్రిಲ್ಲ అని రాండా, ఇది తీసుకోరండా అది తీసుకోరండా. ఇప్పుడు ఈ సౌలత్ చేసినాను నేను. మీరు దయపెట్టి దీనికి యూజ్ చేసుకొని మీ ఇంట్లో బిడ్లు ఉంటే కూడా పెద్దోళ్ళది చిన్నోళ్ళది మీ కోడాలది ఎవరిదన్నా ఉండి ఎత్తుకోవచ్చే. ఇప్పుడు మీ ఇంట్లో మంజంది లేదు కదా, మీరు ఒకరే కదా వచ్చిండేది, మంజన్ ఫోన్ చేసి పిలిస్తే ఈడు మంజంది అయిపోతుంది. మీరు వాసుది ఇప్పుడు మధ్యాహ్నమో సాయంత్రం వరకు చేస్తారు, మీ ఇంటిది అంతా కవర్ అయింది కదా, నీది ఇడిచిడే. మీ ఇంటి పక్కల ఎవరన్నా రాకపోతే వాళ్ళకి చెప్పు.
ఇప్పుడు నీది వాళ్ళది ఫారం ఇస్తాం కదా, దానికి నువ్వు సైన్ చేసి నాకు ఇస్తే నేను చేర్పిస్తాను. ఇప్పుడు ఎస్బీఐలా, స్టేట్ బ్యాంక్ ఆఫ్ ఇండియాలా, స్టేట్ బ్యాంక్ ఆఫ్ మైసూర్లో ఎవరిది ఉంది అకౌంట్ వాళ్ళు ఇచ్చేసి మొత్తం వేరే వాళ్ళందరిది తీసుకురండా చేసిస్తారు. ఆడోళ్ళు కానీ చిన్నోళ్ళు కానీ పెద్దోళ్ళు కానీ ప్రతి ఒక్కరు తీసుకురండా. చిన్న బిడ్డలు ఉంటారు కదా, 10-11 ఏండ్ల వరకు వాళ్ళది వాళ్ళ అమ్మది ఆధార్ కార్డు, వాళ్ళ అప్పది ఆధార్ కార్డు లేకపోతే వాళ్ళ అమ్మది వాళ్ళది రెండు ఫోటోలు. 11 ఇప్పుడు 11 ఏళ్ళు దాటిన చూడే వాళ్ళది డైరెక్ట్ ఆధార్ కార్డు రెండు ఫోటోలు ఇస్తే డైరెక్ట్ అకౌంట్ ఓపెన్ అవుతుంది. దానికి మీ ఇప్పుడు మీ కొడుక్కి చెప్క ప్రతి ఒక్కరు ఎవరిది ఉంది ప్రతి ఒక్కరు చేపించుకుంటా. ఇప్పుడు సౌలత్ ఇట్లా సిక్కేల్దో మీరు ఆడిపోవాలా, తిరగల్లా, రాపియల్లా, వీళ్ళే రాసుకుంటారు. ఈడే స్పాట్లోనే జెరాక్స్ మిషన్ నేనే పెట్టినాను, ఏమి టెన్షన్ తీసుకోండి, ఫోటోలు తీసుకోరండా, జెరాక్స్ ఈడే చేసుకోండా, ఈడే అకౌంట్ అయిపోతుంది. మీకు లైఫ్ టైం ఏం టెన్షన్ ఉండదు. స్టేట్ బ్యాంక్ ఆఫ్ ఇండియా ఈడి మన ఇండియాలో ఎన్ని బ్యాంకులు ఉండదు, దాంట్లో number 1 bank State Bank of India. దాంట్లో అకౌంట్ ఓపెన్ చేయాలంటే కష్టము. దాంట్లో వేరే 1000 రూపాయలు కట్టాలి ఆడ చేస్తే. ఈడు చేపిస్తూ ఉంటే జీరో బ్యాలెన్స్ అకౌంట్, జీవితం అంతా మీరు 1 రూపాయి కూడా ఒక దాంట్లో పెట్టే పనిలే. జీరో బ్యాలెన్స్లోనే రన్ అవుతూ ఉంటుంది. 1000 రూపాయలు మినిమం బ్యాలెన్స్ పెడితే అది 5 రూపాయలు 10 రూపాయలు వాళ్ళు మైనస్ బ్యాలెన్స్ అవుతూ ఉంటుంది. దానికి అందరూ దీనికి యూజ్ చేసుకోవాలని నేను అందరి దగ్గర కోరుకుంటా ఉన్నాను. ప్రతి ఒక్క పేరు చెప్పే ప్రతి ఒక్క పేరు కూడా తెలుసు, ఎవరు ఏమి చెప్పుకోవద్దంట. ఇప్పుడు చాలు ఆరాళ్ళు 6 జనాలు వేసిరే, నాకు చెప్పలేదే నాకు ఇలేదే అని చెప్పి ఇచ్చేసుకోవద్దంట. వాళ్ళకి ఎవరు వేసినారు దానికే నేనేమన్నా తప్పుగా చెప్పింటే క్షమించండి. ఇప్పుడు ప్రోగ్రామ్ స్టార్ట్ చేస్తారో మీరు దయపెట్టి ఆడాడేకుండా పొద్దున్నే ఎవరు ఇచ్చిండారు వాళ్ళ ఊరికి పిలిపిస్తానో సైన్ చేయాలా, 5 జాగాల సైన్ చేయాలా. దీంట్లో ఫారంలో 4 జాగాల, ఆధార్ కార్డ్ పైన ఒక జాగాల దయపెట్టి సైన్ చేసి మీ డేట్ ఆఫ్ బర్త్ కరెక్ట్గా ఉందా, దాంట్లో మీ ఫోన్ నెంబర్ కరెక్ట్గా ఉందా అంత చూసుకొని మళ్ళీ పోండా. అర్జెంట్ పొడి నేను ఫారం ఇచ్చేసి నన్ను వచ్చేస్తుందంటే అది రిజిస్టర్ చేసి పారేస్తారు. దానికే మీరు ఫోన్ నెంబర్ కరెక్ట్గా రాసింటారా, డేట్ ఆఫ్ బర్త్ కరెక్ట్గా రాసింటారా, మీ ఎవరిది ఇది కాకూడదు. మీది అయినాక వేరే వాళ్ళకి ఇప్పుడు నామినీ 1 లక్ష రూపాయలు మీరు 10 లక్షల రూపాయలు పెట్టింటారు అనుకోండి, మీది అయినాక మీ నామినీ ఎవరు పోవాలా ఆ దుడ్లో? మేము పుట్టినాం చచ్చిపోతాము, ఎవరికో పోవాలి కదా, మన మేమైనాక వేరే వాళ్ళకి పోవాలి కదా, దానికి నామినీ వెళ్ళ దాంట్లో మీ బిడ్డలు నా బిడ్డలతో ఎవరు చేస్తారో మీకు ఇష్టం వచ్చిండే వాళ్ళకి ఏంట, మాకు ప్రెజర్ ఏం లేదు. నీకు ఇప్పుడు మీ కొడుకు తీయాలా, కోడలు తీయాలా, మనం తీయాలా, ఎవరిదన్నా ఏంట క్లీన్గా రాపియండి. ఆడ రాపిస్తే మా టైం అయినాక వాళ్ళకి పోతుంది అది. అట్లా అర్థమైంది ఇంకా. దానికే మీరంతా ఒక్కొక్కరే రాండ, టెన్షన్ పడొద్దండ. మీకు చేసేకే వాళ్ళు వచ్చిండేది, అర్థమైందా? ఒక్కొక్కరు పేరు చెప్పినాక ఒక్కొక్కరు వచ్చి క్లీన్ రాపించుకొని పోండా. ముగ్గురు ఉండారు.
అట్ ఎ టైం ముగ్గురిది అవుతుంది. వేరే వాళ్ళంతా కూకుండా మాది మీది అని రావద్దంట. ఈ జెరాక్స్ తుండలేదా, జెరాక్స్ ఈ చిన్న రాసి చేసిస్తాడు కదా, జెరాక్స్ చేసుకుని ఆడుకోకుండా ఆరాంగా ఒకే ఒక సెకండ్లో అర్ధ గంట సేపులో అందరూ ఖాళీ అయిపోతారు. పొద్దుటిని ఇంకా నేను అందరిది రెడీ చేసి పెట్టేసిండాను. ఏం వాళ్ళు ఫిలప్ చేస్తారు, సైన్ వేస్తారు, పంపిస్తూ ఉంటారు అంతే. మీరు పేరు కరెక్ట్గా ఉందా, ఫోన్ నంబర్ కరెక్ట్గా ఉందా, డేట్ ఆఫ్ బర్త్ కరెక్ట్గా ఉందా, నామినీ కరెక్ట్గా ఉందా, ఇంత మాత్రం చూసుకోండి. ఓకేనా? ಮತ್ತೊಮ್ಮೆ ನಮ್ಮ ನಾರಾಯಣ ಸ್ವಾಮಿ ಸರ್ಗೆ, ಅಂಬಿಕಾ ಮೇಡಮ್ ಅವ್ರಿಗೆ, ರೇಖಾ ಮೇಡಮ್ ಅವ್ರಿಗೆ ಜೋರ್ಗೆ ಚಪಾಲ ಇದು ಕೊಟ್ಟಣ, ಕ್ಲಾಪ್ಸ್ ಕೊಟ್ಟಂಡ ಅವ್ರಿಗೆ ನಮ್ಮ ವಾರ್ಡಿನ ಜನತೆ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you.